ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, My Tech Kannada ಚಾನಲ್ಗೆ ಸುಸ್ವಾಗತ. ನಿಮ್ಮ ಮನೆಗೆ ಬೇಕಾಗಿರುವಂತ ಬಿಸಿನೀರ್ನ ಇನ್ಸ್ಟಂಟ್ ಆಗಿ ತಣ್ಣೀರ್ನ ಬಿಸಿನೀರಾಗಿ ಮಾಡ್ಕೊಡೋ ಅಂತ InstantGeyser Haier three litre capacity ಇರೋ ಗೀಸರ್ನ ನಾನು ಇವತ್ತು ಅನ್ಬಾಕ್ಸ್ ಮಾಡಿ ಅದರಲ್ಲಿರೋ ವಿಶೇಷತೆಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ಗೀಸರ್ ಈ ಚಳಿಗಾಲದಲ್ಲಿ ನಿಮ್ಗೆ ಅವಶ್ಯಕತೆವಾಗಿ ಬೇಕಾಗಿರುತ್ತೆ. ಯಾಕೆ ಅಂತ ಹೇಳ್ತೀರಾ? ನೀವು ಪ್ರತಿದಿನ ಈ ಚಳಿಗಾಲದಲ್ಲಿ ನೀರು ಆಲ್ರೆಡಿ ತಣ್ಣಗಿರುತ್ತೆ. ಆ ಟೈಮಲ್ಲಿ ನೀವು ಇದು ಬಿಸಿ ಆಗೋವರೆಗೂ ವೆಯ್ಟ್ ಮಾಡೋದ್ ಬದಲು ಈ ಇನ್ಸ್ಟಂಟ್ ಗೀಸರ್ ಅಲ್ಲಿ ಆನ್ ಮಾಡಿ ಇನ್ಸ್ಟಂಟ್ ಆಗಿ ನೀವು ಬಿಸಿ ನೀರ್ನ ಪಡಿಬಹುದು. ಹಾಗಾದ್ರೆ ಬನ್ನಿ ನೋಡೋಣ, ಇದನ್ನ ಅನ್ಬಾಕ್ಸ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ಆಗಿ ಇನ್ಫಾರ್ಮೇಶನ್ ನಾವು ತಿಳ್ಕೊಳ್ಳೋಣ. ಇದು ತ್ರೀ ಲೀಟರ್ ಇನ್ಸ್ಟಂಟ್ ಗೀಸರ್. ಇದು ಮನೆಗೆ ಯೂಸ್ ಮಾಡೋದಕ್ಕೆ ಬೆಸ್ಟ್ ಅಂತ ನಾವು ಹೇಳ್ಬೋದು. ಈ ಗೀಸರ್ ಎರಡರಿಂದ ಮೂರ್ ಸೆಕೆಂಡ್ ಅಷ್ಟರಲ್ಲಿ ನಿಮ್ಗೆ ಬಿಸಿ ನೀರ್ನ ಕೊಡುತ್ತೆ, ಜೊತೆಗೆ ಎನರ್ಜಿ ಸೇವಿಂಗ್ ಕೂಡ ಮಾಡುತ್ತೆ. ಇದ್ರಲ್ಲಿ ಲೇಟೆಸ್ಟ್ ಟೆಕ್ನಾಲಜಿ ಯೂಸ್ ಮಾಡೋದ್ರಿಂದ ನಿಮ್ಗೆ ಫಾಸ್ಟ್ ಆಗಿ ಕೂಡ ಬಿಸಿ ನೀರ್ ಸಿಗುತ್ತೆ, ಹಾಗೆ ಹೆಚ್ಚು ಸೇವಿಂಗ್ ಕೂಡ ಆಗುತ್ತೆ, ಬಿಲ್ ಕೂಡ ನಿಮ್ಗೆ ಕಮ್ಮಿ ಬರುತ್ತೆ. ಇನ್ನ ಇದ್ರ ಕ್ವಾಲಿಟಿ ಬಗ್ಗೆ ನಾವು ಮಾತಾಡಕ್ ಹೋದ್ರೆ ಒಳಗಡೆ ಸ್ಟೇನ್ಲೆಸ್ ಸ್ಟೀಲ್ ಯೂಸ್ ಮಾಡಿದ್ದಾರೆ. ಹಾಗೆ ಇದರಲ್ಲಿ I P X four ಕೂಡ ಬರುತ್ತೆ. I P X ಇರೋದ್ರಿಂದ ಇದು ರಸ್ಟ್ ಹಿಡಿಯೋ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಇದರ ಪ್ರೈಸ್ ಬಂದು five thousand nine hundred rupees ಇದೆ. ಮಾರ್ಕೆಟ್ ಅಲ್ಲಿ ನಿಮ್ಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಫೋರ್ ತೌಸಂಡ್ ರುಪೀಸ್ ವರೆಗೂ ಇದು ಸಿಗುತ್ತೆ. ಇನ್ನ ಇದನ್ನ ಹೈಯರ್ ಅವರೇ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರ್ಕೆಟಿಂಗ್ ಕೂಡ ಮಾಡಿದ್ದಾರೆ. It's a complete manufacture Haier ಅವರೇ ಮಾಡಿರ್ತಾರೆ ಇದನ್ನ. ಹಾಗಾದ್ರೆ ಬನ್ನಿ ಇದನ್ನ ಅನ್ಬಾಕ್ಸ್ ಮಾಡಿ ನೋಡೋಣ, ಇದ್ರ ಡಿಸೈನ್ ಹೇಗಿದೆ. ಇವಾಗ ನಾನು ಅನ್ಬಾಕ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಇದ್ರೊಳಗಡೆ ಏನೆಲ್ಲ ಕೊಟ್ಟಿದ್ದಾರೆ, ಹಾಗೆ ಇದ್ರ ಕಂಪ್ಲೀಟ್ ಡಿಸೈನ್ ಲುಕ್ ಹೇಗೆ ಕಾಣಿಸುತ್ತೆ ಅನ್ನೋದನ್ನ ನಾವು ಇವಾಗ ನೋಡ್ತಾ ಹೋಗೋಣ. ಒಳಗಡೆ ನಿಮ್ಗೆ ಪ್ಯಾಕಿಂಗ್ ನೀಟಾಗಿ ಮಾಡಿದ್ದಾರೆ, ಥರ್ಮೋಕೋಲ್ ನ ಯೂಸ್ ಮಾಡಿ ಟ್ರಾನ್ಸ್ಪೋರ್ಟೇಶನ್ ಯಾವುದೇ ತರ ಡ್ಯಾಮೇಜ್ ಆಗ್ಬಾರ್ದು ಅಂತ. ಇವಾಗ ಇದರಲ್ಲಿ ಕೊಟ್ಟಿರೋಂತ ಅಸೆಸರೀಸ್ ಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಇನ್ಲೆಟ್ ಔಟ್ಲೆಟ್ ಎರಡೂನು ಕೂಡ ಕೊಟ್ಟಿದ್ದಾರೆ. ಒಂದು ವಾಟರ್ ಇನ್ ತಗೊಳ್ಳೋದಕ್ಕೆ ಮತ್ತೆ ಇನ್ನೊಂದು ವಾಟರ್ ಔಟ್ ಆಗೋದಕ್ಕೆ, ಹಾಗೆ ಕನೆಕ್ಟಿವಿಟಿ ಕೀ. ಇವಾಗ ಮೇನ್ ಯೂನಿಟ್ ಗೀಸರ್ ನ ಒಳಗಡೆಯಿಂದ ತೆಗಿಯೋಣ. ನೋಡಿ, ಇದೇ main unit geyser, InstantGeyser slim ಆಗಿದೆ, ತುಂಬಾ ದೊಡ್ಡದಾಗೇನಿಲ್ಲ, ಕಾಂಪ್ಯಾಕ್ಟ್ ಆಗಿ ಇದಿದೆ. ಇನ್ನ ನಾವ್ ಇದ್ರಲ್ಲೇ ನೋಡ್ತಾ ಹೋದ್ರೆ ಗ್ಯಾಸ್ ಗೀಸರ್ ಕೂಡ ಬರುತ್ತೆ. ಇದು ಎಲೆಕ್ಟ್ರಿಕ್ ಗೀಸರ್ ಆಗಿದೆ. ಎಲೆಕ್ಟ್ರಿಕ್ ಗೀಸರ್ ತುಂಬಾ ಸೇಫ್ ಆಗಿ ಮೇಂಟೆನೆನ್ಸ್ ಇಲ್ದಾನೆ ಯೂಸ್ ಮಾಡಬಹುದು. ಇನ್ನ ಇದನ್ನ ಯೂಸ್ ಮಾಡ್ಬೇಕಂದ್ರೆ ಮನೆಯಲ್ಲಿ ಕಂಪಲ್ಸರಿ ಏಜ್ ಕನೆಕ್ಷನ್ ಇರ್ಲೇಬೇಕು. ಈ ಏಜ್ ಕನೆಕ್ಷನ್ ಕನೆಕ್ಟ್ ಮಾಡಿ ನೀವು ಯೂಸ್ ಮಾಡ್ಬೇಕು. ನೀವು ಇದನ್ನ ತಗೊಳ್ಳೋದಕ್ಕಿಂತ ಮುಂಚೆನೆ ಅದನ್ನ ಚೆಕ್ ಮಾಡಿಸ್ಕೊಳ್ಳಿ, ಇಲ್ಲ ಅಂದ್ರೆ ಇದು ಏಜ್ ಇಲ್ದೆ ಹೋದ್ರೆ ವರ್ಕ್ ಆಗೋದಿಲ್ಲ. ಇನ್ನ ಇದ್ರಲ್ಲಿ ನೋಡಿ, ಇನ್ ಮತ್ತೆ ಔಟ್ ಗಳನ್ನ ಕೊಟ್ಟಿರ್ತಾರೆ. ಇಲ್ಲಿ ನಾವು ಅದನ್ನ ಕನೆಕ್ಟ್ ಮಾಡ್ಕೊಬೇಕಾಗತ್ತೆ. ಇನ್ನ ಈ ಸೈಡ್ ಅಲ್ಲಿ ನಿಮ್ಗೆ ಮ್ಯಾನುಫ್ಯಾಕ್ಚರಿಂಗ್ ಮತ್ತೆ I S certificate ಇದು ಡೀಟೇಲ್ಸ್ ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತೆ ಇದು ಟೂ ತರ್ಟಿ ವಾಟ್ಸ್ ನ ತಗೊಂಡು ವರ್ಕ್ ಆಗುತ್ತೆ. ಮತ್ತೆ I P S certificate ಕೂಡ ಇದರಲ್ಲಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನ ಇದನ್ನ ನಾವು ಫ್ರಂಟ್ ಅಲ್ಲಿ ನಾವು ನೋಡಿದ್ರೆ ಇದರಲ್ಲಿ ಎರಡು ಲೈಟಿಂಗ್ಸ್ ನ ಕೊಟ್ಟಿದ್ದಾರೆ. ಗ್ರೀನ್ ಬಂದು ಪವರ್, ರೆಡ್ ಬಂದು ಹೀಟಿಂಗ್ ನ ಇಂಡಿಕೇಟ್ ಮಾಡುತ್ತೆ. ನೀವು ನೋಡ್ತಾ ಇರ್ಬೋದು, ಎರಡು ಕಲರ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಹಾಗೆ ಈ ಗೀಸರ್ ಎಲ್ಲ ತ್ರೀ ಸಿಕ್ಸ್ಟಿ ಆಂಗಲ್ ಅಲ್ಲೂ ಗ್ಲಾಸಿ ಲುಕ್ ನ ಕೊಟ್ಟಿದ್ದಾರೆ. ನೋಡಿ, ಹಿಂದೆಗಡೆ ನಿಮ್ಗೆ ಅದನ್ನ ಫಿಕ್ಸ್ ಮಾಡೋದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಇದನ್ನ ವಾಲ್ ಮೌಂಟ್ ಕೂಡ ಮಾಡ್ಕೊಬಹುದು. ಇನ್ನ ಇದ್ರ ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೂ ಕೂಡ ಡಿಸೈನ್ ತ್ರೀ ಸಿಕ್ಸ್ಟಿ ಡಿಗ್ರಿನಲ್ಲೂ ಗ್ಲಾಸಿ ಮಾಡೋದ್ರಿಂದ ತುಂಬಾ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಈ ಚಳಿಗಾಲದಲ್ಲಿ ನಿಮ್ಗೆ ಈ InstantGeyser ಪ್ರತಿಯೊಬ್ರು ಮನೆಯಲ್ಲೂ ಇರಲೇಬೇಕಾದ ಒಂದು ವಸ್ತು ಆಗಿದೆ. ಈ ಕೂಡಲೇ ಇದನ್ನ ಖರೀದಿ ಮಾಡಿ ಯೂಸ್ ಮಾಡಿ. ಈ ಚಳಿಗಾಲದಲ್ಲಿ ನಿಮ್ಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.